ವೀಕ್ಷಕರೇ, ಈ ಕೋಟೆ ವೀರಭದ್ರ ದೇವಸ್ಥಾನದ ಆವರಣದಲ್ಲಿರುವ ಕೋಟೆಯೊಂದಿಗೆ ವೀರಭದ್ರ ದೇವಾಲಯ ಸ್ಮಾರಕ, ಅದರ ಪಕ್ಕದಲ್ಲೇ ಇರ್ತಕ್ಕಂಥ ಇಲ್ಲಿ ನಾಗನ ಬಾವಿ ಅಂತ ಏನ್ ಕರೀತಾರೆ, ಇದಕ್ಕೆ ಸಿದ್ಧರ ಬಾವಿ ಅಂತಲೂ ಕರೀತಾರೆ. ಈ ಸಿದ್ಧರ ಬಾವಿಯ ಏನು ಇಲ್ಲಿ ಮಳೆಗಲ್ಲು ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಒಂದು ಆಳೆತ್ತರ ಮಣ್ಣು ದಿಬ್ಬ ಇದೆಯಲ್ಲ, ಪಾವಟಿಗೆ ಇದಾವಲ್ಲ, ಇಷ್ಟು ಆಳೆತ್ತರ ಅಂದ್ರೆ ಎರಡು ಆಳು ಒಂದು ಆಳು ಮಣ್ಣು ಹೂತು ಹೋಗಿರುವಂತ ಪ್ರದೇಶ. ಇಲ್ಲಿ ಮ ತೋರಣಗಲ್ಲು ಅಂದ್ರೆ ಇಲ್ಲಿ ಎರಡು ಕಂಬಗಳ ಮೇಲೆ ಗಜಲಕ್ಷ್ಮಿಯೊಂದಿಗೆ ಇಲ್ಲಿರ್ತಕ್ಕಂಥ ಕಪಲಿ ಬಾವಿ ಅಂದ್ರೆ ನೀರನ್ನು ಎತ್ತಿ ನೀರಾವರಿ ಮಾಡ್ಲಿಕ್ಕೆ ಏನ್ ಬಳಸ್ತಾ ಇದ್ರು ಅಂತ ಒಂದು ಚಿತ್ರ ಕಲಾತ್ಮಕ ಕೆತ್ತನೆ ಕೆತ್ತನೆಯೂ ಇದೆ. ಮೇಲುಗಡೆ ಶಾಸನ ಇದೆ. ಈ ಶಾಸನದ ಕೊನೆಯ ಭಾಗ ಇಲ್ಲೇ ತಾವು ನೋಡ್ತಾ ಇದ್ದೀರಿ. ಒಟ್ಟಾರೆ ಇಲ್ಲಿರುವಂತ ಕಲಾತ್ಮಕ ಕೆತ್ತನೆ ಈ ಬಾಗಿಲು ಏನು ತೋರಣಗಲ್ಲು ಅಂತ ಕರಿತೀವಿ. ಇಲ್ಲಿ ಆ ಚಂದ್ರಮೌಳೇಶ್ವರ ದೇವಾಲಯ ಅಂತ ಏನ್ ಕರೀತಾರೆ, ಅಲ್ಲಿ ಅಷ್ಟದಿಕ್ಪಾಲಕರು ಇರ್ತಕ್ಕಂತ ಒಂದು ಕಲಾತ್ಮಕ ಕೆತ್ತನೆ, ಅಲ್ಲಿರ್ತಕ್ಕಂತ ಒಂದು ಬಾಗಿಲವಾಡ, ಆಮಾಗಿಂದ ಅಲ್ಲಿರ್ತಕ್ಕಂತ ದೇವಾಲಯವನ್ನ ತಾವು ವೀಕ್ಷಿಸಬಹುದು. ಅದ್ರ ಜೊತೆಗೆ ಇಲ್ಲೇ ಪೂರ್ವಾಭಿಮುಖ ಮಾರುತಿ ದೇವಾಲಯ ಅಲ್ಲಿದೆ. ಹ, ಈ ಸಿದ್ಧರ ಬಾವಿಯಲ್ಲಿರುವಂತ ಪೂರ್ವಾಭಿಮುಖ ಮಾರುತಿ ದೇವಾಲಯವನ್ನು ತಾವು ನೋಡ್ತಾ ಇದ್ದೀರಿ. ಇದರ ಕಾಲಮಾನ ವಿಜಯನಗರ ಕಾಲದಿಂದಲೂ ಇರ್ತಕ್ಕಂಥ ಈ ಪೂರ್ವಾಭಿಮುಖ ಮಾರುತಿ ದೇವಾಲಯದಲ್ಲಿ ಒಂದು ಮಾರುತಿ ಇದೆ. ಇನ್ನೊಂದು ಕನ್ನಡ ಬಾವಿಯಲ್ಲಿ ಪೂರ್ವಾಭಿಮುಖ ಮಾರುತಿ ದೇವಾಲಯ ಇದೆ. ಒಟ್ಟಾರೆ ವಿಜಯನಗರ ಕಾಲಕ್ಕಿಂತ ಮೊದಲು ಇರುವಂತ ಪೂರ್ವಾಭಿಮುಖ ಮಾರುತಿ ದೇವಾಲಯಗಳು ಈ ಹಳೆ ಊರುಗಳ ಬಗ್ಗೆ ಅಸ್ತಿತ್ವವನ್ನು ತೋರಿಸ್ತವೆ. ಅಲ್ಲಿ ಎದುರಿಗೆ ಕಾಣಿಸ್ತಕ್ಕಂಥ ಸಿದ್ಧರ ಗುಡಿ ಅಥವಾ ಚಂದ್ರಮೌಳೇಶ್ವರ ದೇವಾಲಯ ಅಳಿದುಳಿದ ಅವಶೇಷ ತಾವು ನೋಡ್ತಾ ಇದ್ದೀರಿ. ಅಲ್ಲಿರ್ತಕ್ಕಂಥ ಈ ಚಂದ್ರಮೌಳೇಶ್ವರ ದೇವಾಲಯದೊಂದಿಗೆ ಅದರ ಅವಶೇಷಗಳು ಅಂದ್ರೆ ಶಿಲ್ಪ ಕಲಾತ್ಮಕ ಕೆತ್ತನೆ ಗೋಪುರ ತಾವು ನೋಡ್ತಾ ಇದ್ದೀರಿ. ಒಟ್ಟಾರೆ ಇಲ್ಲಿರುವಂತ ದೇವಾಲಯಗಳು ನೂರ ಒಂದು ದೇವಾಲಯಗಳನ್ನ ನಾವು ನೋಡ್ಬೇಕಂದ್ರೆ, ಇತಿಹಾಸದ ಮರೆತ ಪುಟಗಳನ್ನ ನಾವು ಅವಲೋಕನ ಮಾಡ್ಬೇಕಂದ್ರೆ, ಈಗ ಏನು ನಿರ್ಮಾಣ ಮಾಡ್ತಾ ಇದ್ದಾರೆ, ಪುನರುತ್ಥಾನ ಮಾಡ್ತಾ ಇದ್ದಾರೆ, ಅಳಿದುಳಿದ ದೇವಾಲಯಗಳ ಸಂಖ್ಯೆ ಇಪ್ಪತ್ತೈದು ಇದ್ದು ಇನ್ನೂ ಇಪ್ಪತ್ತೈದು ದೇವಾಲಯ ತಳಪಾಯಗಳನ್ನ ನಾವು ಹುಡುಕಿ ಅವುಗಳ ಪುನರ್ ನಿರ್ಮಾಣ ಮಾಡಬೇಕಾಗಿದೆ.